ಎಲ್ರಿಗೂ ನಮಸ್ಕಾರ, welcome back to Suhasini Lifestyle. ತುಂಬ ದಿನ ಆದಮೇಲೆ ಒಂದು ಡೈಲಿ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ I hope ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ವ್ಲಾಗ್ ಸ್ವಲ್ಪನಾದ್ರು ಇಷ್ಟ ಆಗಿದ್ರೆ like, comment, share and subscribe. ಇವತ್ತು ಶನಿವಾರ, ಸಮನಿಗೆ ಸ್ಕೂಲ್ ಇದೆ. ನನಗೂ ಹಸ್ಬೆಂಡ್ಗೆ ಇಬ್ರಿಗೂ ರಜೆ. ಇವತ್ತು ಫೋರ್ತ್ ಸ್ಯಾಟರ್ಡೇ ಇರೋದ್ರಿಂದ ನಮ್ಮಿಬ್ರಿಗೂ ರಜೆ, ಸಮನಿಗೆ ಸ್ಕೂಲ್ ಇದೆ. ಸೊ ಅವ್ನು ಸ್ಕೂಲ್ಗೆ ಹೋಗಿದ್ದಾನೆ. ಅವ್ನು ಬೆಳಿಗ್ಗೆ ಚಪಾತಿ ಮಾಡಿಕೊಟ್ಟಿದ್ದೆ. ಹನ್ನೆರಡು ಗಂಟೆ ಒಂದು ಗಂಟೆ ಅಷ್ಟರಲ್ಲಿ ವಾಪಸ್ ಬರ್ತಾನೆ. ಸೊ ಬರೀ ಸ್ನ್ಯಾಕ್ಸ್ ಬಾಕ್ಸ್ ಮಾತ್ರ ಚಪಾತಿ ಕೊಟ್ಟಿದ್ದೀನಿ. ಈಗ ನಮಗೆ ಟಿಫನ್ ರೆಡಿ ಮಾಡ್ಕೊತಾ ಇದ್ದೀನಿ. ವಾಕ್ ಹೋಗಿ ಬಂದ್ವಿ, ನಾನು ಹಸ್ಬೆಂಡ್ ಇಬ್ಬರು ವಾಕ್ ಹೋಗಿ ಬಂದು ಟೈಮ್ ಆಲ್ರೆಡಿ ಒಂಬತ್ತು ಕಾಲಷ್ಟು ಆಗ್ತಿದೆ. ಸೊ ಟಿಫನ್ ಮಾಡೋಣ ಅಂತೇಳಿ ಇವತ್ತು ನಮ್ಮೂರ ಕಡೆ ಮಡೆ ಅನ್ನ ಅಂತ ಮಾಡ್ತಾರೆ. ಈ ಹಬ್ಬಗಳಲ್ಲಿ ಮಡೆ ಉಯ್ಯೋದು ಅಂತ ಮಾಡ್ತಾರೆ. ನಮ್ಮ ನಮ್ಮ ಅಜ್ಜಿ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ. ನಂಗೆ ನಮ್ಮ ಅಜ್ಜಿ ಮಾಡೋ ಅಡುಗೆ ಇದು ಸಿಕ್ಕಾಪಟ್ಟೆ ಇಷ್ಟ. ನಮ್ಮ ಅಪ್ಪ ಅವರ ಅಮ್ಮ ಊರಲ್ಲಿರ್ತಾರಲ್ಲ, ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಇವತ್ತು ನಾವು ಅಮ್ಮನ ಹತ್ರ ಈ ರೆಸಿಪಿ ಕೇಳ್ಕೊಂಡು ಮಾಡ್ತಿದ್ದೀನಿ. ತುಂಬ ಈಸಿ. ಆದರೆ ನಾನು ಯಾವತ್ತೂ ನಮ್ಮ ಮನೆಯಲ್ಲಿ ಮಾಡಿಲ್ಲ ಈ ಅಡುಗೆನ, ಹಾಗಾಗಿ ಇವತ್ತು ಮಾಡೋಣ ಅಂತೇಳಿ. ಸೊ ಆ ರೆಸಿಪಿ ನಿಮಗೂ ಕೂಡ ಶೇರ್ ಮಾಡ್ತೀನಿ. ಒಂದು ಹಳ್ಳಿ ಹಳ್ಳಿ ಸೊಗಡಿನ ಅಡುಗೆ. ಸೊ I hope ನಿಮ್ಮೆಲ್ಲರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗುತ್ತೆ, ಇವತ್ತಿನ ರೆಸಿಪಿಗಳು ವ್ಲಾಗ್ ಎಲ್ಲ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಆ್ಯಂಡ್ ನಾನು ತುಂಬ ದಿನ ಆದಮೇಲೆ ಒಂದು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಕಂಪ್ಲೀಟ್ ಡೇ ಹೇಗೆ ಹೋಗುತ್ತೆ, ರಜಾ ಇರೋ ದಿನ ನನ್ನ ದಿನ ಹೇಗೆ ಹೋಗುತ್ತೆ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಸೊ ಬನ್ನಿ ವ್ಲಾಗ್ನ ಶುರು ಮಾಡೋಣ.
ಇನ್ನು ಕೆಲವೊಂದು ತಿಂಡಿಗಳನ್ನ ನಾವು ಟ್ರೈನೂ ಮಾಡಿರಲ್ಲ ಮನೇಲಿ. ಟ್ರೈ ಮಾಡಲ್ಲ ಅನ್ನೋದಕ್ಕಿಂತ ಆ ಥರ ತಿಂಡಿಗಳು ನೆನಪೇ ಬಂದಿರೋದಿಲ್ಲ. ಆ ಥರದಲ್ಲಿ ಇದು ಒಂದು ಕೂಡ ಒಂದು. ಊರ ಕಡೆ ಹಬ್ಬಗಳಲ್ಲಿ ಮಡೆ ಅನ್ನ ಅಂತ ಮಾಡ್ತಾರೆ. ಇದು ಕಾಯಿ ಚಟ್ನಿ, ತುಪ್ಪ, ಹುಚ್ಚೆಳ್ಳೆಣ್ಣೆ, ಮೊಸರು ಇದೆಲ್ಲನೂ ಹಾಕೊಂಡು ತಿಂತಾರೆ. ತುಂಬಾ ರುಚಿಯಾಗಿರುತ್ತೆ. ನಮ್ಮ ಅಜ್ಜಿ ಯಾವಾಗಲೂ ನಾವು ಊರಿಗೆ ಹೋದಾಗ ಇದನ್ನು ಮಾಡಿಕೊಡ್ತಾಯಿದ್ರು ಮೊದಲೆಲ್ಲ. ಸೊ ತುಂಬ ದಿನಗಳೇ ಆಗೋಗಿತ್ತು ತಿಂದು. ಹಾಗಾಗಿ ಇವತ್ತು ಸರಿ ನಾನೇ ಟ್ರೈ ಮಾಡೋಣ ಅಂತೇಳಿ ನಾವು ಅಮ್ಮನ ಹತ್ರ ಹೆಂಗೆ ಮಾಡೋದು ಅಂತ ಕೇಳಿಕೊಂಡು ಮಾಡ್ತಿದ್ದೀನಿ. ಏನಿಲ್ಲ, ಒಂದು ಪ್ಯಾನಲ್ಲಿ ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಕಾಲು ಸ್ಪೂನಷ್ಟು ಸಾಸಿವೆ, ಒಂದು ಮೂರ್ನಾಲ್ಕು ಕಾಳಷ್ಟು ಮೆಂತ್ಯ, ಜೊತೆಗೆ ಸ್ವಲ್ಪ ಅರ್ಶಿಣದ ಕೊಂಬು. ಅರ್ಶಿಣದ ಪುಡಿ ಹಾಕೋದಕ್ಕಿಂತ ಅರ್ಶಿಣದ ಕೊಂಬು ಹಾಕಿದ್ರೆ ತುಂಬ ರುಚಿಯಾಗಿರುತ್ತೆ. ಜೊತೆಗೆ ಮೆಂತ್ಯ ಎಲ್ಲ ತುಂಬ ಜಾಸ್ತಿ ಹಾಕೋದೇನು ಬೇಡ, ಕಹಿ ಬಂದುಬಿಡುತ್ತೆ ಅಂತ ಒಂದು ಎರಡರಿಂದ ಮೂರು ಕಾಳು ಅಥವಾ ಒಂದು ನಾಲ್ಕು ಕಾಳು ಹಾಕ್ಕೊಂಡ್ರೆ ಸಾಕು. ಒಟ್ಟು ಹುರ್ಕೋಬೇಕು, ಹಸಿ ವಾಸನೆ ಹೋಗೋವರೆಗೂ ಹುರಿದು ಅದಾದಮೇಲೆ ಪುಡಿ ಮಾಡ್ಕೊಳ್ಳೋದು. ಅದ್ರ ಜೊತೆಗೆ ನಾನಿಲ್ಲಿ ಖಾರದ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಯಾಕೆಂದರೆ ನಾವಿಲ್ಲಿ ಅಚ್ಚ ಖಾರದ ಪುಡಿ ಎಲ್ಲ ಏನೂ ಬಳಸಲ್ಲ. ಹಾಗಾಗಿ ಹುರಿದಿರೋ ಸಾಸಿವೆ, ಜೀರಿಗೆ, ಅರ್ಶಿಣದ ಕೊಂಬು, ಮೆಂತ್ಯ, ಜೊತೆಗೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಕಲರ್ ಬರುತ್ತೆ, ಖಾರ ಇರುತ್ತೆ, ಜೊತೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಹಾಗೆ ಬೆಳ್ಳುಳ್ಳಿ, ಇದಿಷ್ಟನ್ನು ತರ್ತರಿಯಾಗಿ ಪುಡಿ ಮಾಡ್ಕೋಬೇಕು. ತುಂಬ ಒಂದು ನೈಸಾಗೇನು ಪುಡಿ ಮಾಡೋದು ಬೇಡ. ಇನ್ನು ಕುಕ್ಕರಲ್ಲಿ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಜಜ್ಜಿರೋ ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಇದಿಷ್ಟೇ ಒಗ್ಗರಣೆ ಹಾಕೋದು. ಬೇರೆ ಏನು ಈರುಳ್ಳಿ ಆ ಥರ ಟೊಮೊಟೊ ಎಲ್ಲ ಏನೂ ಬಳಸೋದು ಬೇಡ. ಈಗ ನಾವು ಹೇಗೆ ಪೊಂಗಲೆಲ್ಲ ಮಾಡ್ತೀವಿ ಅದೇ ರೀತಿ ಕಿಚಡಿ ಅಂತೆಲ್ಲ ಮಾಡ್ತಾರಲ್ವ, ಅದೇ ರೀತಿ ಇದು ಕೂಡ. ಆದರೆ ಇದು ನಾವು ಊರ ಕಡೆ ಮಡೆನ ಅಂತ ದೇವ್ರಿಗೆ ಅಂತ ಮಾಡ್ತಾರೆ. ತುಂಬ ಈಸಿ. ಈರುಳ್ಳಿ ಟೊಮೊಟೊ ಏನು ಇಲ್ಲದೆ ಇರೋ ಟೈಮ್ನಲ್ಲಿ ಈ ಥರ ಮಾಡ್ಕೊಂಡು ತಿಂದು ನೋಡಿ ಒಂದಿನ, ತುಂಬ ರುಚಿಯಾಗಿರುತ್ತೆ. ಸೊ ಇಲ್ಲಿ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಅದ್ರ ಜೊತೆ ಕರ್ಬೇವಿನ ಸೊಪ್ಪು ಹಾಕಿ ನಾನೇನು ಮಸಾಲೆನ ರುಬ್ಬಿಟ್ಕೊಂಡಿದ್ದೆ, ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಇದಕ್ಕೆ ಹಾಕ್ಕೊತಿದ್ದೀನಿ. ಸ್ವಲ್ಪ ನೀರು ಹಾಕಿ ತರ್ತರಿಯಾಗಿ ರುಬ್ಕೋಬೇಕು, ತುಂಬ ನೈಸಿಗೇನು ರುಬ್ಬೋದು ಬೇಡ. ಅದನ್ನು ಇದಕ್ಕೆ ಹಾಕಿ ಆ ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಘಮ್ ಅಂತ ಇರುತ್ತೆ. ಮೆಣಸು, ಜೀರಿಗೆ, ಸಾಸಿವೆ, ಮೆಂತ್ಯ ಎಲ್ಲ ಘಮ್ ಅಂತ ಮನೆ ತುಂಬ ಅದೇ ಫ್ಲೇವರ್ ತುಂಬಿಕೊಂಡಿರುತ್ತೆ. ಸೊ ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಹೊತ್ತು ಬಾಡಿಸ್ಕೊಂಡು ಅದಕ್ಕೆ ಅಕ್ಕಿ ಹಾಕಿ, ಅಕ್ಕಿಗೆ ಎಷ್ಟು ನೀರು ಬೇಕು ಸಮ ಸಮ ನೀವು ಯಾವ ರೈಸ್ ಯೂಸ್ ಮಾಡ್ತಿದ್ರೆ ಅದಕ್ಕೆ ನೀರು ಎಷ್ಟು ಬೇಕು ಅಂತ ಅಳತೆ ನೋಡಿ ನೀರು ಹಾಕಿ ಉಪ್ಪು ಹಾಕಿ ಒಂದು ಎರಡರಿಂದ ಮೂರು ವಿಷಿಲ್ ಬರ್ಸಿದ್ರೆ ಮಡೆ ಅನ್ನ ಅಥವಾ ಕಿಚಡಿ ಅನ್ನ ರೆಡಿ ಆಗಿಬಿಡುತ್ತೆ. ಇದ್ರ ಜೊತೆಗೆ ಬರೀ ತಿನ್ನೋಕ್ಕಾಗಲ್ಲ ಇದು, ಇದ್ರ ಜೊತೆಗೆ ಕಾಯಿ ಚಟ್ನಿ ಮಾಡ್ಕೋಬೇಕು. ಕೆಂಪು ಕಲರ್ ಕಾಯಿ ಚಟ್ನಿ, ಬರೀ ಕಾಯಿ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಉಪ್ಪು ಇದಿಷ್ಟನ್ನೇ ಹಾಕಿ ಚಟ್ನಿ ಮಾಡ್ಕೋಬೇಕು. ಜೊತೆಗೆ ಸ್ವಲ್ಪ ಮೊಸರು, ತುಪ್ಪ ತಿನ್ನೋರಿದ್ರೆ ತುಪ್ಪ, ಹುಚ್ಚೆಳ್ಳೆಣ್ಣೆ ಏನಾದ್ರು ಸಿಕ್ಬಿಟ್ರಂತೂ ಬೆಸ್ಟು ಕಾಂಬಿನೇಷನು. ಇದಿಷ್ಟನ್ನು ಹಾಕ್ಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ಕೂಡ ಟ್ರೈ ಮಾಡಿ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ, ತುಂಬಾ ರುಚಿಯಾಗಿ ಬರುತ್ತೆ. ಸೊ ಇವತ್ತು ಬೆಳಗ್ಗೆ ಟಿಫನ್ ಇದು ಕತೆ ಮುಗೀತು. ಸಾಮಾನ್ಯಕ್ಕೆ ಬೆಳಗ್ಗೆನೇ ನಾನು ಚಪಾತಿ ಮಾಡಿ ಸ್ಕೂಲಿಗೆ ಕಳಿಸಿದ್ದೆ. ಅವ್ನಿಗೆ ಹಾಫ್ ಡೇ ಮಾತ್ರ ಇತ್ತು, ಹಾಗಾಗಿ ನಮ್ಗೆ ಮಾತ್ರ ಟಿಫನ್ ಮಾಡ್ಕೊತಾ ಇದ್ವಿ. ಇನ್ನು ಅವ್ನು ಬಂದಮೇಲೆ ಅವ್ನಿಗೂ ಕೊಡೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಬಿಸಿ ಬಿಸಿ ರೈಸ್ ಹಾಕೊಂಡು ತಿಂತಾಯಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸೊ ಇದು ನಮ್ಮ ಬೆಳಗಿನ ಟಿಫನ್ ಕತೆ. ಇನ್ನು ಟಿಫನ್ ಮಾಡಿ ನಾವು ಹೊರಗಡೆ ಹೋಗೋದಿತ್ತು, ಸ್ವಲ್ಪ ಕೆಲಸಗಳಿತ್ತು. ಸಾಮಾನ್ಯ ಸ್ಕೂಲ್ಗೆ ಹೋಗಿದ್ನಲ್ಲ, ಸೊ ಅಷ್ಟರಲ್ಲಿ ಆ ಕೆಲಸಗಳೆಲ್ಲ ಮುಗಿಸ್ಕೊಂಡ್ವಿ. ಇನ್ನು ಮಧ್ಯಾಹ್ನ ಸಾಮಾನ್ಯ ಸ್ಕೂಲಿಂದ ಬಂದಮೇಲೆ ಅವ್ನಿಗೆ ಇದೇ ರೈಸ್ ಇತ್ತು, ಬಿಸಿ ಮಾಡಿ ಅವನಿಗೂ ತುಪ್ಪ ಮೊಸರು ಎಲ್ಲ ಹಾಕಿ ಕೊಟ್ವಿ. ಅವನು ಇಷ್ಟಪಟ್ಟು ತಿಂದ. ಇನ್ನು ಅದಾದಮೇಲೆ ಮತ್ತೆ ಮಧ್ಯಾಹ್ನಕ್ಕೆ ಏನು ಅಡುಗೆ ಮಾಡೋದು ಏನು ಅಡುಗೆ ಮಾಡೋದು ಅಂತ ಯೋಚನೆ ಮಾಡೋದೇ ಆಯಿತು. ಈ ಆಫೀಸ್ ಇದ್ದಾಗ ಬೆಳಗ್ಗೆನೇ ಎಲ್ಲ ರೆಡಿ ಮಾಡಿ ತಿಂಡಿ ಅಡುಗೆ ಎಲ್ಲ ರೆಡಿ ಮಾಡಿ ಹೊರಟ್ಬಿಡ್ತೀನಿ. ಅದೇ ರಜೆ ಇದ್ದಾಗ ಏನು ತಿಂಡಿ ಮಾಡೋದು ಏನು ಅಡುಗೆ ಮಾಡೋದು ಅಂತ ಯೋಚನೆ ಮಾಡೋಕ್ಕೆ ಅರ್ಧ ಗಂಟೆ ತೊಗೊತೀನಿ. ಅಲ್ಲಿ ಕುತ್ಕೊಂಡು ಇಲ್ಲಿ ಕುತ್ಕೊಂಡು ಯೋಚನೆ ಮಾಡಿ ಮಾಡಿ ಅದಾದಮೇಲೆ ಡಿಸೈಡ್ ಮಾಡ್ತೀನಿ ಏನು ಮಾಡೋದು ಅಂತ. ಸೊ ಬೆಳಿಗ್ಗೆ ಇದ್ರ ಕತೆ ಮುಗೀತು. ಇನ್ನು ಮಧ್ಯಾಹ್ನಕ್ಕೆ ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಸರಿ ಇವತ್ತೇನಾದ್ರು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳ್ಬಿಟ್ಟು, ಹೇಗಿರೋ ಸಾಮಾನ್ಯಗೆ ಈ ರೈಸ್ ಇತ್ತಲ್ವ, ಸೊ ನನಗೆ ಹಸ್ಬೆಂಡ್ಗೆ ಇಬ್ರಿಗೆ ಮಾತ್ರ ಅಂದ್ಬಿಟ್ಟು ಸರಿ ಏನಾದ್ರು ಡಿಫ್ರೆಂಟಾಗಿ ಮಾಡಿ ಟ್ರೈ ಮಾಡೋಣ ಅಂತ ಒನ್ ಪಾಟ್ ರೆಸಿಪಿ ಎಲ್ಲ ಮಾ ನೋಡ್ತಿರ್ತೀನಲ್ಲ ನಾನು ರೀಲ್ಸಲ್ಲಿ ಎಲ್ಲ ಒಂದು ಕಡೆ ನೋಡಿದೆ, ಸಾಂಬಾರು ರೈಸ್ ಅಂತ ಒನ್ ಪಾಟ್ ರೆಸಿಪಿ ಮಾಡಿದರು. ಅಂದರೆ ಸಾಂಬಾರು ಪುಡಿ ಮತ್ತು ಎಲ್ಲ ಹಾಕ್ಬಿಟ್ಟು ಒಟ್ಟಿಗೆ ರೈಸು ಹಾಕ್ಬಿಟ್ಟು ಕೂಗಿಸ್ಬಿಟ್ಟು ವಿಷಿಲ್ ಬರ್ಸಿದ್ರು, ಸಾಂಬಾರು ರೈಸ್ ಅಂತ ಒಂದು ವೀಡಿಯೋ ನೋಡಿದ್ದೆ. ಸೊ ನಾನು ಇವತ್ತು ರಸಮ್ ಮಾಡೋಣ ಅಂದ್ಕೊಂಡಿದ್ದೆ. ಆದರೆ ನಾನು ಅಂದ್ಕೊಂಡೆ ಯಾಕೆ ರಸಮ್ ರೈಸ್ನೂ ಕೂಡ ಒನ್ ಪಾಟ್ ರೆಸಿಪಿ ಥರ ಟ್ರೈ ಮಾಡಬಾರ್ದು ಅಂತ ರಸಮ್ ರೈಸ್ ಮಾಡಿದ್ದೀನಿ. ಅದು ಅಷ್ಟೇ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ನಿಜವಾಗ್ಲೂ ನನಗೆ ಇವೆರಡು ಅಡುಗೆ ತುಂಬಾ ಇಷ್ಟ ಆಯಿತು. ಅದರಲ್ಲಿ ರಸಮ್ ರೈಸ್ ಅಂತೂ ಔಟ್ ಆಫ್ ಔಟ್ ಥರ ಇತ್ತು, ಎಷ್ಟು ರುಚಿಯಾಗಿತ್ತು, ತುಂಬ ಈಸಿ ಕೂಡ. ಈಗ ಅರ್ಜೆಂಟ್ ಇರ್ತೀವಿ ಮಧ್ಯಾಹ್ನ ಟೈಮ್ ಅಥವಾ ನೈಟ್ ಊಟಕ್ಕೆ ಏನೋ ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ, ತುಂಬಾ ಅರ್ಜೆಂಟ್ ಇರುತ್ತೆ. ಅಂಥ ಟೈಮ್ನಲ್ಲಿ ಈ ಥರ ಒನ್ ಪಾಟ್ ರೆಸಿಪಿಗಳು ಮಾಡಿಕೊಂಡ್ರೆ ರೈಸ್ ಬೇರೆ ಮಾಡಬೇಕು ಸಾಂಬಾರು ಬೇರೆ ಮಾಡಬೇಕು ಅನ್ನೋ ಟೆನ್ಷನ್ ಇರಲ್ಲ, ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಕೂಗ್ಸೋದು, ವಿಷಿಲ್ ಬಂದ ತಕ್ಷಣ ಊಟ ಮಾಡ್ಕೋಬೋದು. ಸೊ ಆ ಥರದ ಇನ್ನೊಂದು ರೆಸಿಪಿನೂ ನಾನು ಈ ವ್ಲಾಗಲ್ಲಿ ಹೇಳ್ತಿದ್ದೀನಿ. ಸೊ ತುಂಬ ಈಸಿಯಾಗಿ ಇದನ್ನು ಮಧ್ಯಾಹ್ನ ಲಂಚ್ ಬಾಕ್ಸಿಗೂ ಕೂಡ ನೀವು ಕೊಡ್ಬೋದು. ಇವಾಗೇನು ನಾನು ರಸಮ್ ರೈಸ್ ತೋರಿಸ್ತಿದ್ದೀನಿ. ಸೊ ತುಂಬ ಈಸಿಯಾಗಿರುವಂಥ ಎರಡು ರೆಸಿಪಿಗಳು. ಇದಕ್ಕೂ ಕೂಡ ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಮೆಣ್ ಸಾಸಿವೆ ಕಾಳು, ಸ್ವಲ್ಪ ಮೆಂತ್ಯ, ಮೆಣಸು ಇದಿಷ್ಟನ್ನು ಹುರ್ಕೊಳ್ತಾ ಇದ್ದೀನಿ. ಮೆಂತ್ಯನ ಆದಷ್ಟು ಕಡಿಮೆ ಹಾಕ್ಕೊಳ್ಳಿ, ಕಹಿ ಬಂದ್ಬಿಡುತ್ತೆ, ಬಟ್ ಫ್ಲೇವರ್ಗೆ ಹಾಕ್ಕೋಬೇಕು, ಅದು ಗಮ್ಮನ್ನತ್ತೆ. ಇಷ್ಟನ್ನು ಹುರ್ಕೊತಾ ಇದ್ದೀನಿ, ಪುಡಿ ಮಾಡ್ಕೊಂಡು ಇಟ್ಕೋಬೇಕು. ಹಾಗೆ ಕುಟಾಣಿಲಿ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ, ಯಾಕೆಂದರೆ ತುಂಬ ಕಡಿಮೆ ಕ್ವಾಂಟಿಟಿ ಇತ್ತು ಹಾಗಾಗಿ. ಇನ್ನು ಒಂದು ಚಿಕ್ಕ ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊತಿದ್ದೀನಿ. ಒಂದೇ ಕುಕ್ಕರಲ್ಲಿ ಏನೋ ಒನ್ ಪಾಟ್ ರೆಸಿಪಿ ಆಗಿರೋದ್ರಿಂದ ಒಂದೇ ಸತಿ ವಿಷಿಲ್ ಬರ್ಸಿ ಅಡುಗೆ ಮಾಡಿಬಿಡ್ಬೋದು. ಇಲ್ಲಿ ಕುಕ್ಕರಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದಿದೆ ಅಂದಿದ್ದಕ್ಕೆ ನಾನು ಸ್ವಲ್ಪ ತುಪ್ಪ ಕೂಡ ಸೇರಿಸ್ಕೊತಾ ಇದ್ದೀನಿ. ಯಾಕೆಂದರೆ ಈ ಥರ ರಸಮ್ ರೈಸು ಅಥವಾ ಸಾಂಬಾರು ರೈಸ್ ಮಾಡ್ಬೇಕಾದ್ರೆ ತುಪ್ಪದ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ತುಪ್ಪ ಬೇಡ ಅಂದರೆ ಬರೀ ಎಣ್ಣೆ ಕೂಡ ಹಾಕ್ಕೋಬೋದು. ಈಗ ಇದಕ್ಕೆ ಸ್ವಲ್ಪ ಸಾಸಿವೆ, ಒಣಮೆಣ್ಸಿನ್ಕಾಯಿ ಹಾಕ್ಕೊತಿದ್ದೀನಿ. ಜೊತೆಗೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿನೂ ಸೇರಿಸ್ಕೊತೀನಿ. ಒಣಮೆಣ್ಸಿನ್ಕಾಯಿಯೇ ಬೇರೆ ಫ್ಲೇವರ್ ಇರುತ್ತೆ, ಹಸಿರು ಮೆಣಸಿನ್ಕಾಯಿನೇ ಬೇರೆ ರುಚಿ ಕೊಡುತ್ತೆ. ಹಾಗಾಗಿ ರಸಮ್ ನಾನು ಯಾವಾಗಲೇ ಮಾಡಿದ್ರು ಎರಡು ಕೂಡ ಹಾಕ್ತೀನಿ. ಸೊ ರಸಮ್ ಹೇಗೆ ಮಾಡ್ತೀನಿ ಎಕ್ಸಾಕ್ಟಾಗಿ ಅದೇ ಥರ ಮಾಡ್ತಿದ್ದೀನಿ. ಏನಂದರೆ ಎಲ್ಲನೂ ಒಟ್ಟಿಗೆ ಸೇರಿಸಿ ಕೂಗಿಸ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ಸ್ವಲ್ಪ ಈರುಳ್ಳಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಇಷ್ಟನ್ನು ಸೇರಿಸಿ ಚೆನ್ನಾಗಿ ಬಾಡಿಸ್ಕೋಬೇಕು. ಬೆಳ್ಳುಳ್ಳಿ ಜಜ್ಜಿರೋ ಬೆಳ್ಳುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಆಪ್ಷನಲ್ಲು, ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ನಾನು ಸಣ್ಣ ಈರುಳ್ಳಿ ಒಂದು ಎರಡು ಮೂರು ಹಾಕಿದ್ದೀನಿ ಅಷ್ಟೇ. ಬೇಡ ಅಂದರೆ ಹಂಗೆ ಬರೀ ಬೆಳ್ಳುಳ್ಳಿ ಹಾಕಿದ್ರೂ ಆಗುತ್ತೆ. ಒಂದು ಎರಡು ಮೂರು ಟೊಮೊಟೊ ತೊಗೊಂಡಿದ್ದೀನಿ. ಈಗ ಇದ್ರ ಜೊತೆಗೆ ನಾನು ಒಂದು ಕಾಲು ಸ್ಪೂನಷ್ಟು ಅಚ್ಕಾರದ ಪುಡಿ ಮತ್ತು ನಾನೇನು ಮೆಣಸು, ಜೀರಿಗೆ, ಸಾಸಿವೆನ ಪುಡಿ ಮಾಡಿ ಇಟ್ಕೊಂಡಿದ್ದೆ ಆ ಪುಡಿ ಅಷ್ಟೂ ಹಾಕ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಿದ್ದೀನಿ, ಕಲರ್ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ಸೊ ಅಚ್ಕಾರದ ಪುಡಿ ಏನಕ್ಕೆ ಅಂದರೆ ಸ್ವಲ್ಪ ಕಲರ್ ಬರಲಿ ಅಂತ ಅಷ್ಟೇ ರೀಸನು. ಅದು ಬಿಟ್ಟರೆ ಬೇಡ ಅಂದರೆ ನಾವು ಈ ರಸಂ ಪುಡಿ ಮಾಡ್ಕೊಂಡಿರ್ತೀವಲ್ಲ ಅದನ್ನೇ ಹಾಕ್ಬೋದು. ಸೊ ಇದು ತುಂಬ ಈಸಿ, ನೋಡ್ತಾ ಇದ್ದೀರಲ್ಲ. ಇನ್ನು ಇದನ್ನು ಮಾಡೋದಕ್ಕಿಂತ ಮೊದಲೇ ನಾನು ಒಂದು ಇಡಿಯಷ್ಟು ತೊಗರಿಬೇಳೆ, ಒಂದೇ ಒಂದು ಇಡಿಯಷ್ಟು ಅಕ್ಕಿ, ಒಂದು ಕಾಲು ಕಪ್ಪಷ್ಟು ಅಕ್ಕಿ, ಒಂದು ಇಡಿಯಷ್ಟು ಉದ್ದಿನ ಬೇಳೆ ತೊಗರಿಬೇಳೆನ ನೆನೆಸಿಟ್ಕೊಂಡಿದ್ದೆ. ಸೊ ಇಷ್ಟು ರೈಸು ಇಷ್ಟು ತೊಗರಿಬೇಳೆ ಹಾಕಿ ನಾವಿಬ್ಬರೂ ಊಟ ಮಾಡಿದ್ವಿ, ಅಷ್ಟಾಗಿತ್ತು. ಒಂದು ಕಾಲು ಗ್ಲಾಸ್ ಅಷ್ಟು ಅಕ್ಕಿ ಹಾಕಿದ್ರೆ ಫುಲ್ ಊಟ ಆಗುತ್ತೆ. ಒಂದು ಒಂದು ಇಡಿಯಷ್ಟು ತೊಗರಿಬೇಳೆ ಕೂಡ ನೆನೆಸ್ಕೊಂಡಿದ್ದೆ. ಸೊ ನೋಡಿ, ಇಷ್ಟೇ ಅಕ್ಕಿ ಬೇಳೆ ಹಾಕ್ಕೊಂಡಿರೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನೀರು, ನಾವೀಗ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಹಾಕ್ತೀವಿ ಅಂದರೆ, ಈಗ ಇದು ಕಾಲು ಗ್ಲಾಸ್ ಅಕ್ಕಿ ಇದೆ, ನಾನು ಅರ್ಧ ಗ್ಲಾಸ್ ನೀರು ಹಾಕಬೇಕು. ಬಟ್ ನಾನು ಒಂದೂವರೆ ಗ್ಲಾಸಷ್ಟು ನೀರು ಹಾಕಿದ್ದೀನಿ, ಯಾಕೆಂದರೆ ಬೇಳೆ ಇರುತ್ತೆ ಮತ್ತು ಅದು ಸ್ವಲ್ಪ ಲಿಕ್ವಿಡ್ ಫಾರ್ಮಲ್ಲಿ ಇರಬೇಕು. ಲಿಕ್ವಿಡ್ ಅಂದರೆ ತುಂಬ ನೀರು ಥರ ಅಲ್ಲ, ನಾವು ಬಿಸಿಬೇಳೆ ಭಾತು ಪೊಂಗಲೆಲ್ಲ ಮಾಡ್ತೀವಲ್ಲ ಆ ಹದ ಇರಬೇಕು. ಹಾಗಾಗಿ ಸ್ವಲ್ಪ ನೀರು ಜಾಸ್ತಿ ಹಾಕಿ ವಿಜಿಲ್ ಬರ್ಸ್ಕೋಬೇಕು. ಅದ್ರ ಜೊತೆಗೆ ನಾನು ಹುಣ್ಸೆಹಣ್ಣು ರಸ ಕೂಡ ಸೇರಿಸಿದ್ದೀನಿ, ಯಾಕೆಂದರೆ ರಸಂ ಮಾಡ್ಬೇಕಾದ್ರೆ ಹುಣ್ಸೆಹಣ್ಣು ರಸ ಇರಲೇಬೇಕಲ್ಲ, ಹುಣ್ಸೆಹಣ್ಣು ರಸ ಹಾಕ್ಕೊಂಡಿದ್ದೀನಿ. ಜೊತೆಗೆ ಉಪ್ಪು ಸೇರಿಸಿ ಒಂದು ನಾಲ್ಕೈದು ವಿಜಿಲ್ ಬರ್ಸ್ಕೋಬೇಕು. ಆವಾಗ ಮಾತ್ರ ಬೇಳೆ ಎಲ್ಲ ಬೇಯುತ್ತೆ. ನಾಲ್ಕರಿಂದ ಐದು ವಿಜಿಲ್ ಬರ್ಸಿದ್ರೇ ಚೆನ್ನಾಗಿರುತ್ತೆ. ಐದು ವಿಜಿಲ್ ಬರ್ಸಿ ತಣ್ಣಗಾಗಕ್ಕೆ ಬಿಟ್ಟು ತೆಗೆದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡು ಸರ್ವ್ ಮಾಡಿದ್ರೆ ತುಂಬಾ ರುಚಿಯಾಗಿರೋ ಮಧ್ಯಾಹ್ನ ಊಟಕ್ಕೆ, ನೈಟ್ ಊಟಕ್ಕೆ, ಲಂಚ್ ಬಾಕ್ಸಿಗೆ ಪ್ಯಾಕ್ ಮಾಡ್ಬೋದು ಅಂತ ಒಂದು ಸಿಂಪಲ್ ರೆಸಿಪಿ. I hope ನಿಮ್ಮೆಲ್ಲರಿಗೂ ಈ ಎರಡು ರೆಸಿಪಿಗಳು ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇನ್ನು ಅಷ್ಟರಲ್ಲಿ husband ಒಂದು ಕಡೆ ಆಮ್ಲೆಟ್ ಕೂಡ ರೆಡಿ ಮಾಡ್ತಾಯಿದ್ರು, ನಾನು ರಸಮ್ ರೈಸ್ ರೆಡಿ ಮಾಡೋ ಅಷ್ಟರಲ್ಲಿ. ಹೀಗಿತ್ತು ನಮ್ಮ ರಜದ ದಿನ.
ಆಮೇಲೆ ಮತ್ತೆ ಮಧ್ಯಾಹ್ನದಿಂದ ವ್ಲಾಗ್ ಸಮನ್ಯನು ಬಂದಿದ್ದಾನೆ ಸ್ಕೂಲಿಂದ. ಸ್ಕೂಲಿಂದ ಇವತ್ತು ಏನು ಸ್ಪೆಷಲ್ ಅಂದರೆ ನಾವೇ ಕರ್ಕೊಬಂದಿದ್ದೀವಲ್ಲ ಸಮನ್ಯ. ಹಾಂ, ಏನು ವ್ಯಾನಾಗ ವ್ಯಾನಲ್ಲಿ ಬರೋದಕ್ಕೆ ಅಂತ ರೆಡಿ ಇದ್ದ, ಅಂದರೆ ನಾವೇ ಬ ಹೋಗಿ ಇವತ್ತು ಮನೇಲೇ ಇದ್ವಲ್ಲ ಅಂತ ಕರ್ಕೊಬಂದ್ಬಿಟ್ವಿ. ತುಂಬ ದಿನ ಆದಮೇಲೆ ಅಮ್ಮ ವ್ಲಾಗ್ ಮಾಡ್ತೈತೆ, ಹಾಯ್ ಹೇಳ್ಬಿಡಿ ಸಮನ್ಯ ಅವರೇ.
ಆಯ್.
ಇನ್ನೊಂದು ಎಕ್ಸಾಮ್ ಇದೆ, ಬರೆದ್ಬಿಟ್ರೆ ಸಮನ್ಯ ಫ್ರೀ
ಒಂದ್ ಎಕ್ಸಾಮು ದಬಾಕೊಂಡ್ ಮುಗಿತಿದೆ, ಮತ್ತೆ ಓದ್ಕೊಂಡಿದ್ದಿಲ್ಲ.
ಅಷ್ಟೇ. ನಾನು ಫ್ರೀ, ಅವನು ಫ್ರೀ, ಇಬ್ಬರಿಬ್ಬರು ಫ್ರೀ. ಸೊ ಇವತ್ತು ಮಧ್ಯಾಹ್ನ ಊಟಕ್ಕೆ ಒಂದು ರೆಸಿಪಿ ಮಾಡಿದ್ದೀನಿ, ಜೊತೆಗೆ ಆಮ್ಲೆಟ್.
ಆಮ್ಲೆಟು ಊಟನೂ ರೆಡಿ ಇದೆ.
ಇನ್ನು ಆಮ್ಲೆಟ್ ಎಲ್ಲ ಹಾಕೋಷ್ಟರಲ್ಲಿ ಇದು ವಿಜಿಲ್ ಕೂಡ ಹೋಗಿ ತಣ್ಣಗಾಗಿದ್ದು, ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಡು. ಮತ್ತು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸಿ ಸರ್ವ್ ಮಾಡಿದ್ರೆ ತುಂಬ ರುಚಿಯಾಗಿರೋ ರಸಮ್ ರೈಸ್ ರೆಡಿ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ ಹೆಂಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಅಥವಾ ಈ ಥರ ನೀವು ಮಾಡೋದಾದರೆ ಈಗ ಆಲ್ರೆಡಿ ಮಾಡ್ತಿದ್ರೆ ಇದನ್ನು ಕೂಡ ನೀವು ಹೇಳ್ಬೋದು. ಇನ್ನು ಸ್ಯಾಟರ್ಡೆ ಆಗಿರೋದ್ರಿಂದ ಶನಿವಾರ ಭಾನುವಾರ ಎರಡು ದಿನ ರಜೆ ಇತ್ತಲ್ಲ ಈ ಸತಿ, ಹಾಗಾಗಿ ಸ್ವಲ್ಪ ಹೊತ್ತು ಓದ್ಸೋಣ ಅಂದ್ಕೊಂಡೆ. ಅದಾದಮೇಲೆ ನಿದ್ದೆ ಮಾಡಿ ಎದ್ದೊಳ್ಬಿಡೋಣ, ಸ್ವಲ್ಪ ಆಚೆ ಹೋಗೋದಿತ್ತು ಸಂಜೆಗೆ. ನಮಗೆ ಬುಧವಾರ ದಿವಸ ಪಕ್ಷ ಹಬ್ಬ, ನಾವು ಆವತ್ತು ಎಡೆ ಇಡ್ತೀವಿ ಊರಲ್ಲಿ, ಹಾಗಾಗಿ ಸ್ವಲ್ಪ ಬಟ್ಟೆ ಎಲ್ಲ ತೊಗೋಬೇಕಿತ್ತು. ಸರಿ ಸಂಜೆಗೆ ಹೋಗಿ ಬಟ್ಟೆ ಎಲ್ಲ ತೊಗೊಬಂದ್ಬಿಡೋಣ ಅಂತೇಳಿ ನಾವು ಊಟ ಮಾಡಿ ಚೆನ್ನಾಗಿ ನಿದ್ದೆ ಮಾಡಿಬಿಟ್ವಿ. ಎದ್ಮೇಲೆ ಸಾಮಾನ್ಯವಾಗಿ ಓದಿಸಿದ್ರಾಯ್ತು ಅಂತ. ಇನ್ನೊಂದೇ ಸಬ್ಜೆಕ್ಟ್ ಇದ್ದಿದ್ದು, ಹಿಂದಿ ಸಬ್ಜೆಕ್ಟ್ ಇತ್ತು. ಅದೊಂದು ಎಕ್ಸಾಮ್ ಬರೆದ್ಬಿಟ್ರೆ ಬರ್ದ್ಬಿಟ್ಟು ಬಂದುಬಿಟ್ರೆ ನಾವು ಫ್ರೀ ಆಗ್ತೀವಿ. ಸೊ ಸಂಜೆ ಎದ್ಮೇಲೆ ಓದ್ಸೋಣ ಅಂತ ಹೇಳ್ಬಿಟ್ಟು ಊಟ ಮಾಡಿಕೊಂಡು ಚೆನ್ನಾಗಿ ನಿದ್ದೆ ಮಾಡಿದ್ವಿ. ಸೊ ಇವತ್ತಿನ ಮಧ್ಯಾಹ್ನ ಊಟಕ್ಕೆ ರಸಮ್ ರೈಸ್, ಒಂದು ಹಪ್ಪಳ, ಜೊತೆಗೆ ಆಮ್ಲೆಟ್, ಇದು ಇಷ್ಟು ಈ ಥರ ಊಟ ಇದ್ಬಿಟ್ರೆ ತೃಪ್ತಿಯಾಗಿ ತಿನ್ಬೋದು, ಎಷ್ಟು ಬೇಕು ತಿನ್ಬೋದು. ಈಗ ನಾನ್ ವೆಜ್ಜು ಕೂಡ ತುಂಬ ಇಷ್ಟಪಟ್ಟು ತಿಂದ್ರೂ ಲಿಮಿಟಲ್ಲಿ ತಿನ್ನಬೇಕು, ತುಂಬ ಜಾಸ್ತಿ ಎಲ್ಲ ತಿನ್ನೋಕ್ಕಾಗಲ್ಲ. ಬಟ್ ಈ ಥರ ಊಟಗಳು ಒಂದು ತುತ್ತು ಹೆಚ್ಚಾದ್ರೂ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ತುಂಬ ಮಸಾಲೆ ಎಲ್ಲ ಏನಿರಲ್ವಲ್ಲ, ಹಾಗಾಗಿ ತುಂಬ ರುಚಿಯಾಗಿ ತುಂಬ ಚೆನ್ನಾಗಿ ಅನಿಸುತ್ತೆ ತಿನ್ಬೇಕು.
ಫ್ಯಾಮಿಲಿ ಮತ್ತು ಸಂಜೆಯಿಂದ ವ್ಲಾಗ್ ಟೈಮ್ ಒಂದು ಏಳು ಗಂಟೆ ಆಗಿದೆ. ಇವತ್ತು ಶಾಪಿಂಗ್ ಬಂದಿದ್ದೀವಿ, ಮ್ಯಾಕ್ಸಿಗೆ ಬಂದಿದ್ದೀವಿ. ಸಮಯ ಫೇವ್ರೇಟ್ ಸ್ಪಾಟ್ ಫಸ್ಟ್ ಮ್ಯಾಕ್ಸಿಗೆ ಬಂದಿದ್ದೀವಿ. ಸ್ವಲ್ಪ ಬಟ್ಟೆಗಳು ತೊಗೋಬೇಕಿತ್ತು, ಅದಕ್ಕೆ ಇನ್ನೇನು ಪಕ್ಷ ಹಬ್ಬ ಬರ್ತಾ ಇದೆ ಹಾಗಾಗಿ ಸೊ ಮ್ಯಾಕ್ಸಿಗೆ ಬಂದಿದ್ದೀವಿ. ಇಲ್ಲೇನಾದ್ರು ಇಷ್ಟ ಆಗಿಲ್ಲ ಅಂದರೆ ಬೇರೆ ಕಡೆ ಹೋಗಿ ನೋಡಬೇಕು. ಇವತ್ತು ಈ ಸತಿ husband ತೊಗೋಬೇಕು, ಅದಕ್ಕೆ ಬಂದಿದ್ದೀವಿ. ಓ ಬನ್ನಿ ಏನೇ ತೊಗೊತೀವಿ ಅಂತ ಹಾಗೆ ಶೇರ್ ಮಾಡ್ತೀನಿ.
ಇವಾಗ ಹಿಂಗೆ ಬಂದ್ಬಿಟ್ಟು ಮ್ಯಾಕ್ಸಲ್ಲಿ ಇರಿರೋ ಇರೋ ಒಂದು ನಿಮಿಷ, ಮ್ಯಾಕ್ಸಲ್ಲಿ ಏನೂ ತೊಗೊಳ್ಳಿಲ್ಲ. ನಾನು ಬಟ್ಟೆ ಬೇಕಾದ್ರೆ ಹುಡುಕ್ಬಿಡ್ಬೋದು, husband ಬಟ್ಟೆ ಮಾತ್ರ ಹುಡ್ಕೋಕ್ಕಾಗಲ್ಲ, ಅವ್ರು ಹುಡ್ಕಲ್ಲ ಬೇಗ ಬೇಗ.
ಅಮ್ಮ ನಾನು ಬಂದೆ.
ಸೊ
ನಮ್ಮ ಬಟ್ಟೆ ಆದರೆ ಒಂದು ನನ್ನ ಬಟ್ಟೆ ಅಂತೂ ಒಂದು ಹತ್ತು ನಿಮಿಷ ಮ್ಯಾಕ್ಸಿಮಮ್, ಅಂದ್ರೆ ಹತ್ತು ನಿಮಿಷದಲ್ಲಿ ಹಿಂಗೆ ಹೋಗಿ ಹಿಂಗೆ ತಗೊಬಂದ್ಬಿಡ್ತೀನಿ. ಅಪ್ಪಪ್ಪ ಇವ್ರ ಬಟ್ಟೆ ತಗೊಳ್ಳೋ ಅಷ್ಟರಲ್ಲಿ ಎರಡು ಅವರ್ ಆಯಿತು.
ಹ್ಮ್
ಇನ್ನು ಶರ್ಟ್ ತಗೊಂಡ್ರು ಪ್ಯಾಂಟ್ ತಗೊಂಡಿಲ್ಲ, ಪ್ಯಾಂಟ್ ತಗೊಂಡ್ರೆ ಶರ್ಟ್ ತಗೊಂಡಿಲ್ಲ.
ಆ
ಎರಡು ಅವರ್ ಆದ್ರೂ ಇನ್ನು ಫುಲ್ ಮುಗ್ಸೋಷ್ಟೊತ್ತು ಮೂರು ಅವರ್ ಆಗೋಗುತ್ತೆ. ಇದೇನು ಹುಡುಗಿರ್ ಥರ ಹುಡ್ಕಿ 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 ಏನು ಮಾಡ್ತೀಯಾ?
ಏನು ಮಾಡ್ತೀಯ ಏನು ಮಾಡ್ತೀಯ?
ಬಟ್ಟೆ ಹುಡ್ಕ ಅದೇ ಅಪರೂಪ ಅಲ್ವಾ ತಗೊಳ್ಳೋದು, ಅದಕ್ಕೆ ಇನ್ನೇನು
ಏನು ಅಪರೂಪ ಅಂತೆ.
ನಾವಾರ ಪಟ್ ಅಂತ ಪಟ್ ಅಂತ ತರೋದು. ಸೊ ಮ್ಯಾಕ್ಸಲ್ಲಿ ಏನು ತಗೊಳ್ಳಿಲ್ಲ, ಬೇರೆ ಕಡೆ ಹೋಗಿ ತಗೊಂಡ್ವಿ.
ಟ್ರೆಂಡ್ಸಲ್ಲಿ ನೋಡ್ಬೇಕು
ಈಗ ವಿಶಾಲ್ ಮಾರ್ಟ್ಗೆ ಹೋಗ್ತಿದ್ದೀವಿ, ಅಲ್ಲೇನಾದ್ರು ಸಿಗ್ತದ ಅಂತ.
ಪಾಪ. ಟ್ರೆಂಡ್ಸಲ್ಲಿ ನೋಡು ಹೆಂಗೈತೆ ಅಂತ.
ಹ್ಞೂ ಸೊ ನೋಡೋಣ, ಅಲ್ಲೋದ್ಮೇಲೆ ಏನಾರು ಅಲ್ಲೇನಾರು ಸಿಗ್ತದ ತಗೊಂತಾರ ಅಂತ ಗೊತ್ತಿಲ್ಲ.
ನಾನು ಒಂದು ಟ್ರೆಂಡ್ಸೇ ನೋಡಿಲ್ಲ.
ಸಾಮಾನ್ಯ ಒಂದು ತಗೊಂಡ, ಸಾಮಾನ್ಯ ಅವರಿಬ್ಬರು ತಗೊಂಡವ್ರೆ. ಈಗ ಅಲ್ಲಿ ಒಂದ್ಸತಿ ಹೋಗ್ಬಿಟ್ಟು ನೋಡ್ಬಿಟ್ಟು ಬೇಗ ಮುಗಿಸ್ಕೊಂಡು ಮನೆ ಕಡೆಗೆ ಹೋಗೋದಷ್ಟೇ.
ಕೋತಿ ಕೋತಿ.
ಭೀಮಾ ಥರ
ಹ್ಞೂ, ಭೀಮ ಥರ ಸಾಮಾನ್ಯ ಶರ್ಟ್ ಒಂದು ತಗೊಂಡಿದ್ದಾನೆ, ಒಂದು ಪುಲ್ಲೋವರ್ ಥರ. ಆದರೆ ಇಲ್ಲೇ ಟ್ರೈ ಮಾಡ್ಬಿಟ್ಟ, ಇಲ್ಲೇ ಟ್ರೈ ಇಲ್ಲೇ ಟ್ರೈ ಮಾಡ್ಬಿಟ್ಟು ಇಲ್ಲೇ ಹಾಕೋಬಿಟ್ಟವನೆ.
ಅಲ್ಲೇ ಇರೋದದು. ನಾನು ಅಲ್ಲ,
ಚೆನ್ನಾಗಿ ಕಾಣಿಸ್ತಾವನೆ,
ಅಂದೆ ಐಪದ ಇದೆ.
ನನ್ನ ಆಯ್ಕೆ ಅದು.
ಸಾಕಾಗೈತೆ. ನಿನ್ನ ಆಯ್ಕೆ
ನಾನು
ಚೆನ್ನಾಗಿ ಕಾಣಿಸ್ತಾನೆ, ಸಾಕಾದಾಗ ಕಾಣಿಸ್ತಾನೆ ಕ್ಯೂಟಾಗಿ.
ನಾನೇನು ಟೈಕೊಂಡು ಕಲ ಮಳೆ ಬಂದ್ಬಿಟ್ಟಿದ್ದು ಹಾಕೊಂಡು ನೋಡ್ಬೋದು.
ಹ್ಞೂ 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 ಫ್ಯಾಮಿಲಿ ಮನೆಗೆ ಬಂದಿದ್ದಾಯಿತು. ಅಬ್ಬ ಟೈಮೇ ಆಗೋಯ್ತು ಮನೆಗೆ ಬರೋಷ್ಟರಲ್ಲಿ. ಇವಾಗ ಅಡುಗೆ ಮಾಡಬೇಕು, ಸ್ವಲ್ಪ ಲೈಟಾಗಿ ಉಪ್ಸಾರು ಮಾಡಿಬಿಟ್ಟು ಮುದ್ದೆ ಮಾಡ್ತೀನಿ.
ಥೂ, ಮೊಸರು ಅನ್ನ ಮಾಡಮ್ಮ.
ಅದೇ ಇವಾಗ ರೈಸ್ ಇಲ್ಲ, ಬೆಳಿಗ್ಗೆ ಮಧ್ಯಾಹ್ನ ಎಲ್ಲ ರೈಸ್ ತಿಂದಿದ್ದೀವಿ, ಹಾಗಾಗಿ ಇವಾಗ ಬರೀ ಮುದ್ದೆ ಮಾಡೋದು. ಜೊತೆಗೆ ಸಾಮಾನ್ಯ ಅವ್ರ ಬಟ್ಟೆ, husband ಬಟ್ಟೆ ಅಷ್ಟೇ ತೊಗೊಂಡಿದ್ದು. ಬಟ್ಟೆಗಳು ತೊಗೊಳ್ಳೋದೇ ತುಂಬ ಲೇಟಾಗೋಯ್ತು. ಸೊ ಇವಾಗ ಓದಿಸ್ಬೇಕು, ಇನ್ನೊಂದು ಸಬ್ಜೆಕ್ಟ್ ಮಾತ್ರ ಇದೆ ಸಾಮಾನ್ಯವಾಗಿ, ಹಿಂದಿ ಸಬ್ಜೆಕ್ಟು.
ದಬ್ಬಾಕೊಂಡ್ ಬಂದ್ಬಿಡ್ತೀನಿ.
ಆ ಹಿಂದಿ ಸಬ್ಜೆಕ್ಟ್ ಓದಿಸ್ಬಿಟ್ರೆ ಮುಗೀತು. ಸೊ ಇವಾಗ ಸ್ವಲ್ಪ ಓದಿಸ್ಬಿಟ್ಟು ಅಡುಗೆಗೆ ಬೇಳೆ ಏನಾದ್ರು ಬೇಯೋದಕ್ಕೆ ಇಟ್ಬಿಟ್ಟು ಓದಿಸ್ಬೇಕು. ಸೊ ಕ್ವಿಕ್ಕಾಗಿ ಉಪ್ಸಾರು ಮಾಡಿಬಿಟ್ಟು ತಿಂದ್ಬಿಟ್ಟು ಮಲ್ಕೊಳ್ಳೋದಷ್ಟೇ ಕೆಲಸ. ಸಾಯಂಕಾಲ ಚೆನ್ನಾಗಿ ನಿದ್ದೆ ಮಾಡಿದ್ದೀವಿ. ಅಂದರೆ ಅಪರೂಪಕ್ಕೆ ಮಧ್ಯಾಹ್ನ ಟೈಮಲ್ಲಿ ನಿದ್ದೆ ಮಾಡೋದು ನಾವು, ಯಾಕಂದರೆ ಕೆಲ್ಸಕ್ಕೆ ಹೋಗ್ಬಿಡ್ತೀವಲ್ಲ, ಹಾಗಾಗಿ ನಿದ್ದೆ ಮಾಡೋ ಟೈಮೇ ಸಿಗಲ್ಲ. ಸೊ ಅಪರೂಪಕ್ಕೆ ನಿದ್ದೆ ಮಾಡಿದ್ದೀವಿ.
ನಾನು ನಿಂದೆ ಮಾಡಿ
ಸೊ ನಿದ್ದೆ ಮಾಡಿರೋದ್ರಿಂದ ಸ್ವಲ್ಪ ಲೇಟಾಗಿ ಮಲ್ಕೊಂಡ್ರು ಪರವಾಗಿಲ್ಲ. ಇನ್ನು ನಾಳೆ ರಜಾ, ರಜಾ ಅಂದರೆ ಸಾಮಾನ್ಯಕ್ಕೆ ಅಬಾಕಸ್ ಎಕ್ಸಾಮ್ ಇದೆ, ಅಬಾಕಸ್ ಕ್ಲಾಸ್ ಇದೆ. ಸೊ ಎಂಟು ಗಂಟೆ ಅಷ್ಟರಲ್ಲಿ ಎದ್ದೊಳ್ಳೇಬೇಕು ಏನಿದ್ರು. ಅಟ್ಲೀಸ್ಟ್ ಎಂಟು ಗಂಟೆವರೆಗೂ ಮಲ್ಕೊಳ್ಳೋಕೆ ಚಾನ್ಸ್ ಸಿಗುತ್ತೆ. ಬೇರೆ ದಿನದಲ್ಲಿ ಆರು ಗಂಟೆಗೇ ಎದ್ದೊಳ್ಬಿಡ್ಬೇಕು. ಹಾಗಾಗಿ ಅಷ್ಟು ಟೈಮ್ ಸಿಕ್ಕರೆ ಸಾಕು. ಓ ಇವಾಗ ಓದಿಸ್ಬಿಟ್ಟು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇನ್ನು ಮನೆಯೊಳಗೆ ಬಂದೇ ಇಲ್ಲ, ಟ್ರಯಲ್ ನೋಡಬೇಕು ಅಂತೆಲ್ಲ ಇದ್ರೂ ಅಷ್ಟು ಬೇಗ ಟ್ಯಾಗ್ ಎಲ್ಲ ತೆಗೆದ್ಬಿಟ್ಟು ಆಟ ಆಡ್ತೀನಿ ಅಂತ ನಿಂತಾನೆ. ನಡಿಕಂತ ಬೇಗ, ಹಾಂ ಬೇಗ ಸ್ವಲ್ಪ ಓದ್ಬಿಟ್ಟು ಅಷ್ಟೇ, ಇನ್ನೊಂದೇ ಸಬ್ಜೆಕ್ಟ್ ಅಷ್ಟೇ.
ದಬ್ಬಾಕೊಂಡ್ ಬಂದ್ಬಿಡ್ತೀನಿ ಫ್ಯಾಮಿಲಿ.
ಏನು ಹಂಗೆ ಅಂತಾನೆ ಅವನೇ, ದಬ್ಬಾಕೊಂಡು ಬಂದ್ಬಿಡ್ತೀನಿ ದಬ್ಬಾಕೊಂಡು ಬಂದ್ಬಿಡ್ತೀನಿ ಅಂತ. ಇದು ಯಾವ್ದಮ್ಮ ಭಾಷೆ ಅದು? ಬಾಬಾ ಹುಷಾರು, ನಿಧಾನ ಕೇಳು. ಹ್ಞೂ ಓದಿಸಿದೆಲ್ಲ ಆಯಿತು, ಕ್ವಿಕ್ಕಾಗಿ ಬೇಗ ಓದಿಸ್ಬಿಟ್ಟೆ. ಸಾಮಾನ್ಯ ಇವತ್ತೇನೋ ಚೆನ್ನಾಗಿ ಹೇಳ್ಕೊಟ್ಟಿದ್ದೆಲ್ಲ ಕಲ್ತ್ಬಿಡ್ತ.
ಬಿಗ್ ಬಾಸ್ ಸ್ಟಾರ್ಟ್ ಆಯ್ತಿದೆ family.
ಅಯ್ಯೋ ಇವನ್ಗೇನೋ ಚಿಂತೆ, ನಮ್ಗೇನೋ ಚಿಂತೆ. ಆದರೆ ಈಗ ಅದೇ ಬಿಗ್ ಬಾಸ್ ಬಿಗ್ ಬಾಸ್ ಅಂದ್ಕೊಂಡು ಆಮೇಲೆ exam ಹೋದರೆ ಸಾಕು ದಬಾಕ್ಬಿಡ್ತೀನಿ, ಒಂದು ಎಕ್ಸಾಮ್ ಐತೆ ದಬಾಕ್ಬಿಡ್ತೀನಿ ಅಂತಾನೆ.
Big boss, big boss.
ಅದೊಂದು ಡೈಲಾಗ್ ಕಲ್ತ್ಬಿಟ್ಟವನು ಈಗ, ಅದೊಂದು ಹೇಳ್ತಾನೆ.
ಹಿಂಗೆ
ಸೊ ಅಡುಗೆನೂ ಆಲ್ಮೋಸ್ಟ್ ಡನ್
ಹಿಂಗೆ ಫ್ಯಾಮಿಲಿ ಫ್ಯಾಮಿಲಿ ಆಯ್ತು ಹಿಂಗೆ ತಗ ತಗ ತಗ.
ಅಂತ. ಇವಾಗ ಸಾಮಾನ್ಯವಾಗಿ ಓದಿಸಿ ಎಲ್ಲ ಲೇಟ್ ಆಗಿದ್ರಿಂದ ಕ್ವಿಕ್ಕಾಗಿ ಉಪ್ಸಾರು ಮಾಡಿಬಿಡ್ತಾ ಇದ್ದೀನಿ. ನುಗ್ಗೆ ಸೊಪ್ಪು, ಬೇಳೆ ಮತ್ತು ಹೆಸರು ಕಾಳೆಲ್ಲ ಹಾಕಿ ಮಾಡಿರೋ ನುಗ್ಗೆ ಸೊಪ್ಪು ಉಪ್ಸಾರು. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಕೂಡ ಮಾಡ್ತಿದ್ದೀನಿ ಫ್ಯಾಮಿಲಿ. I hope ನಿಮ್ಮೆಲ್ಲರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಈ ವ್ಲಾಗ್ ಸ್ವಲ್ಪ ಇಷ್ಟ ಆಗಿದೆ like, comment, share and subscribe. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ದೀರಾ.